ಮದ್ದನ್ನ ನೀಡಿದ್ದಾರೆ ವೈದ್ಯರು. ಬಹಳ ಸಂಕಟ ಪಡ್ತಾ ಇದೆ ಆನೆ. ನೀರು ಕುಡಿಯಕ್ಕೆ ಹೋಗಿತ್ತು ಅಂತ ಅನ್ಸುತ್ತೆ, ಕಾಲ್ ಜಾರಿ ಬಿದ್ದಿರಬಹುದು, ನೀರಿನ ರಭಸಕ್ಕೆ ಅದು ಹಾಗೆ ಬಂದಿರಬಹುದು. ಮೂ ಶನಿವಾರ ಬಿದ್ದಿದ್ದು, ಮೂರು ದಿನ ಆಯಿತು, ಅಲ್ಲೇ ಇದೆ. ಈಗ ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ದಾರೆ. ಹೈಡ್ರಾಲಿಕ್ ಕ್ರೇನ್ ಅನ್ನ ಬಳಸಿದ್ದಾರೆ, ಕಂಟೈನರ್ ಕೂಡ ಇಳಿಸಿದ್ದಾರೆ. ಶಿವನ ಸಮುದ್ರದ ನಾಲೆಗೆ ಬಿದ್ದಿದೆ, ಕಾವೇರಿ ನದಿ ಹರಿತಾ ಇದೆ ಇಲ್ಲ ಪಕ್ಕದಲ್ಲೇ. ಈಗ ಆನೆಯನ್ನ ಮೇಲಕ್ಕೆತ್ತುವಂತಹ ಕೆಲಸ ಕೂಡ ನಡೀತಾ ಇದೆ. ಕಂಟೈನರ್ನ ಇಳಿಸಿದ್ದಾರೆ ಸಿಬ್ಬಂದಿ. ಕೆಲವೇ ಕ್ಷಣಗಳಲ್ಲಿ ಆನೆಯನ್ನ ಮೇಲಕ್ಕೆತ್ತಲಾಗುತ್ತೆ. ಮೇಲಕ್ಕೆತ್ತಿ ಸ್ಥಳೀಯ ಕಾಡಿನಲ್ಲಿ ಆನೆಯನ್ನ ಬಿಡುವಂತ ಚಿಂತನೆ ಇದೆ. ನೋಡ್ತಾ ಇದ್ದೀವಿ ಆನೆಯ ಪರದಾಟ. ನಾಲೆ ನೋಡಿ ಸುಮಾರು ಒಂದು ಇಪ್ಪತ್ತು ಅಡಿ ಇದೆ ಅಂತದ್ದು ಕೆನಲ್ಲು. ಈ ಪ್ರೈವೇಟ್ ಏನೋ ಕಂಪ್ನಿ, ಪ್ರೈವೇಟ್ ಕಂಪ್ನಿಯವರು ಕರೆಂಟ್ ರೆಡಿ ಮಾಡಲಿಕ್ಕೆ ಆ ನಾಲೆಯನ್ನು ಮಾಡ್ಕೊಂಡಿದ್ದಾರಂತೆ. ಡಿ ಸಿ ಎಫ್ ರಘು ನೇತೃತ್ವದಲ್ಲಿ ಮೇಲಕ್ಕೆತ್ತುವಂಥ ಕಾರ್ಯಾಚರಣೆ ಆಡ್ತಾ ಮಾಡ್ತಾ ಇದ್ದಾರೆ. ಮದ್ದು ನೀಡುವ ಮೊದಲು ಆನೆಗೆ ಆಹಾರವನ್ನು ಕೊಟ್ಟಿದ್ದಾರೆ, ಕಬ್ಬು ಗಿಬ್ಬು ಕೊಟ್ಟಿದ್ದಾರೆ ಆನೆಗೆ. ಯಾಕಂದ್ರೆ ಅರವಳಿಕೆ ಮದ್ದು ನೀಡಿದ ಮೇಲೆ ಮತ್ತು ಸಾಕಷ್ಟು ಸಮಯ ಕೂಡ ಹಿಡಿಯುತ್ತಲ್ವಾ. ಆಮೇಲೆ ಹಸ್ಕೊಂಡಿದೆ ಅದು, ಮೂರು ದಿನ ಆಯಿತು ಬರೀ ನೀರು ಕೊಟ್ಕೊಂಡಿದೆ. ನೋಡಿ ಹೈಟ್ ನೋಡ್ತಾ ಇದ್ದೀವಿ, ಬಹಳ ಹೈಟ್ ಇದೆ. ಅದನ್ನ ಈಗ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕಳಿಸ್ತಾ ಇದ್ದಾರೆ. ಬಟ್ ಬಹಳ ಗೊಂದಲಕ್ಕೀಡಾಗ್ತಾ ಇದೆ ಆನೆ, ಗೀಳಿಡ್ತಾ ಇದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಒಂದು ಕಡೆ ನಿರ್ಲಕ್ಷ್ಯ ವಹಿದು ವಹಿಸಿದ್ರು ಅಂತ ಅನ್ಸುತ್ತೆ. ಯಾಕೆಂದ್ರೆ ಮೂರು ದಿನ ಆಯಿತು, ಅದಕ್ಕೆ ಸರಿಯಾಗಿ ಊಟ ಕೂಡ ಅಲ್ಲಿಲ್ಲ. ಜೊತೆಗೆ ಅಲ್ಲಿ ಪ್ರೈವೇಟ್ ಜಾಗ ಆಗಿರೋದ್ರಿಂದಾಗಿ ಅವಕಾಶ ಕೊಡಲ್ವಂತೆ ಸಾರ್ವಜನಿಕರಿಗೆ ಅಲ್ಲಿ ಬರಲಿಕ್ಕೆ. ಮಾಧ್ಯಮದವ್ರನ್ನೂ ಕೂಡ ಬಿಡಲಿಲ್ಲ ಅಲ್ಲಿ ಆರಂಭದಲ್ಲಿ. ಹಾಗಾಗಿ ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಈಗ ಆನೆಯನ್ನ ಕೆಲವೇ ಕ್ಷಣಗಳಲ್ಲಿ ಮೇಲೆ ಕೆತ್ತಲಾಗುತ್ತೆ. ಕ್ರೇನ್ ಅನ್ನು ಕೂಡ ತೆಗೆದುಕೊಂಡು ಬಂದಿದ್ದಾರೆ. ಎರಡು ಕ್ರೇನ್ಗಳು ಇದ್ದಾವೆ. ಆಮೇಲೆ ಅರವಳಿಕೆ ಮದ್ದು ನೀಡಿದ್ದಾರೆ. ಅದಕ್ಕಿಂತ ಮುಂಚೆ ಆಹಾರವನ್ನು ಕೂಡ ಅದಕ್ಕೆ ನೀಡಿದ್ದಾರೆ. ಗಲಿಬಿಲಿಗೊಂಡಿದೆ ಆನೆ, ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡ್ತಾ ಇದೆ. ನೀರು ಕೂಡ ಹರಿತಾ ಇದೆ ರಭಸವಾಗಿ. ಬಟ್ ಈಗ ನೀರಿನ ಹರಿವಿನ ಪ್ರಮಾಣವನ್ನು ಕೂಡ ಕಡಿಮೆ ಮಾಡಬೇಕು ಅನ್ನುವಂಥ ಪ್ಲಾನ್ ಮಾಡಿಕೊಂಡಿದ್ದಾರಂತೆ. ಯಾಕೆಂದ್ರೆ ಇಲ್ಲಿ ಜಲಾಶಯದಿಂದ ನೀರು ಬಿಡಲಾಗ್ತಾ ಇದೆ ಕೆನಾಲ್ಗೆ. ಹಾಗಾಗಿ ಆ ನೀರಿನ ಪ್ರಮಾಣ ಕಡಿಮೆ ಮಾಡಿ ಅದನ್ನ ಮೇಲಕ್ಕೆತ್ತುವಂಥ ಒಂದು ಕೆಲಸವನ್ನ ಅಧಿಕಾರಿಗಳು ಮಾಡಬಹುದು. ಈಗ ನೀರಾವರಿ ನಿಗಮದ ಅಧಿಕಾರಿಗಳನ್ನು ಕೂಡ ಕೇಳಿಕೊಂಡಿದ್ದಾರಂತೆ. ನೋಡಿ ಆನೆ ಇದು ಏನಾಗಿದೆ, ಶನಿವಾರ ನೀರು ಕುಡಿಲಿಕ್ಕೆ ಹಾಗಾಗಿ ಜಾರಿ ಅಲ್ಲಿ ಕೆನಲ್ಗೆ ಬಿದ್ದು ಅದು ಹಾಗೆ ನೀರಿನ ರಭಸಕ್ಕೆ ಬಂದಿರಬಹುದು. ಈಗ ಅದನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಓಡಿಸುವಂಥ ಒಂದು ಪ್ರಯತ್ನ ಸ್ಟಾರ್ಟಿಂಗಲ್ಲಿ ಮಾಡಿದ್ರು, ಅದಾಗಲಿಲ್ಲ.
ಈಗ ಅರವಳಿಕೆ ಮದ್ದು ನೀಡಿ ಅದನ್ನ ಮೇಲಕ್ಕೆ ಹುಷಾರಾಗಿ ಎತ್ತುವಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಸಕ್ಸಸ್ ಆಗಬೇಕು. ಯಾಕಂದರೆ ಸುತ್ತಮುತ್ತಲೂ ಕೂಡ ದಟ್ಟ ಕಾಡಿದೆ. ಕಾಡಿನಲ್ಲೇ ನೀರು ಹರಿತಾ ಇರೋದ್ರಿಂದಾಗಿ, ಕಾವೇರಿ ಹರಿತಾ ಇರೋದ್ರಿಂದಾಗಿ ಸಹಜವಾಗಿ ಆನೆಗಳು ಬರ್ತವೆ, ಕಾಡು ಪ್ರಾಣಿಗಳು ನೀರು ಕುಡ್ಲಿಕ್ಕೆ ಅಂತ ಹೇಳಿ. ಆ ಟೈಮ್ನಲ್ಲಿ ಬಿದ್ದಿರುವಂಥ ಕಾಡಾನೆ ಒಂದು ಬೇಜವಾಬ್ದಾರಿ ಅರಣ್ಯ ಇಲಾಖೆ ಅಧಿಕಾರಿಗಳದ್ದೇನಂತ ಹೇಳಿದ್ರೆ, ಕಳೆದ ಮೂರು ದಿನಗಳಾಯ್ತಲ್ರಿ ಹಾಗೆ ಬಿಟ್ಬಿಟ್ಟಿದ್ದಾರೆ. ಯಾಕೆ ವಿಚಾರ ಇವ್ರಿಗೆ ಗೊತ್ತಿರ್ಲಿಲ್ವಾ? ಹಾಗಾದ್ರೆ ಅಲ್ಲಿ ಯಾರು ತಿಳಿಸ್ಲಿಲ್ವಾ? ಅಲ್ಲಿ ಶಿವನ ಸಮುದ್ರ ವಿದ್ಯುತ್ ಉತ್ಪಾದನಾ ಕೇಂದ್ರ ಇದೆ ಅಲ್ವಾ, ಅಲ್ಲಿ ಆಗಿರುವಂಥ ಒಂದು ಘಟನೆ ಇದು. ಸಹಜವಾಗಿ ಅಲ್ಲಿ ಆ ಕಂಪ್ನಿಯವರು ಓಡಾಡ್ತಾರೆ, ಅಲ್ಲಿ ಅವ್ರ ಕಣ್ಣಿಗೆ ಬಿದ್ದಿರುತ್ತೆ. ಯಾಕೆ ಹಾಗಾದರೆ ಅಧಿಕಾರಿಗಳ ಗಮನಕ್ಕೆ ತರಲಿಲ್ಲ? ಕಂಟೈನರನ್ನು ಈಗ ಕೆನಾಲ್ಗೆ ಇಳಿಸಿದ್ದಾರೆ, ಸಿಬ್ಬಂದಿಗಳನ್ನು ಕೂಡ ಅಲ್ಲಿ ಇಳಿಸಲಾಗಿದೆ. ಹಾಗಾಗಿ ಹಗ್ಗ ಎಲ್ಲ ಕಟ್ಟಿ ಕರೆಕ್ಟಾಗಿ ಅದನ್ನು ಮೇಲಕ್ಕೆ ಎತ್ತಬೇಕಾಗಿದೆ. ಭಾಳ ಆಳ ಇದೆ ಕೆನಾಲು, ಭಾಳ ದೊಡ್ಡದಿದೆ. ಮನುಷ್ಯರು ಬಿದ್ದರೆ ಮುಗಿದೇ ಹೋಯ್ತಲ್ಲಿ, ಬದುಕಿ ಬರೋದೇ ಕಷ್ಟ. ಇನ್ನು ನೀರಿನ ಪ್ರಮಾಣ ಕೂಡ ಅಷ್ಟೇ. ಕೆನಲ್ನಲ್ಲಿ ಜಾಸ್ತಿ ನೀರೇನಾದರೂ ಇದ್ದಿದ್ರೆ ಬಹುಶಃ ಆನೆಗೆ ತೊಂದರೆ ಆಗ್ತಾ ಇತ್ತು. ಇನ್ನು ಆನೆ ಒಂದು ಮೂರ್ನಾಲ್ಕು ಅಡಿ ಅಷ್ಟು ನೀರಿರೋದ್ರಿಂದಾಗಿ ಬಚಾವಾಗಿದೆ ಆನೆ. ನೀರಿನ ಹರಿವಿನ ಪ್ರಮಾಣ ಕೂಡ ಸದ್ಯಕ್ಕೆ ಅಲ್ಲಿ ಕಡಿಮೆ ಮಾಡ್ತಾ ಇದ್ದಾರಂತೆ. ಯಾಕಂದರೆ ಅಲ್ಲಿ ಗೇಟಿಂದ, ಡ್ಯಾಮ್ನಿಂದ ಈ ಕೆನಾಲ್ಗೆ ನೀರನ್ನು ಬಿಡ್ತಾ ಇದ್ದಾರೆ. ಹಾಗಾಗಿ ನೀರಿನ ಕಂಪ್ಲೀಟ್ ಆಗಿ ಹರಿವನ್ನು ಸ್ಟಾಪ್ ಮಾಡಬೇಕು. ಈಗ ಅದನ್ನ ಸ್ಟಾಪ್ ಮಾಡಿ ಆ ಆನೆಯನ್ನ ಮೇಲಕ್ಕೆತ್ತುವಂಥ ಕೆಲಸ ಆಗಬೇಕಾಗಿದೆ. ಆನೆಗಳು ಅಂತ ಹೇಳಿದ್ರೆ ನಮ್ಮ ಸಂಪತ್ತವು, ಕಾಡು ಪ್ರಾಣಿ, ಅದರಲ್ಲೂ ಆನೆಗಳಿಗೆ ವಿಶಿಷ್ಟವಾದಂಥ ಒಂದು ನಮ್ಮಲ್ಲಿ ಗೌರವವನ್ನು ನಾವು ಕೊಡ್ತಾ ಇದ್ದೀವಿ, ಕೊಡ್ತೀವಿ. ಅದರ ಜೊತೆಗೆ ಕಾಡು ಸಂರಕ್ಷಣೆ, ಕಾಡು ಪ್ರಾಣಿಗಳನ್ನು ಸಂರಕ್ಷಣೆ ಮಾಡುವಂಥ ಜವಾಬ್ದಾರಿ ಕೂಡ ನಮ್ಮೆಲ್ಲರ ಮೇಲಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಆ ಆನೆಯನ್ನು ಮೇಲಕ್ಕೆತ್ತಬೇಕು. ಕೆಲವೊಂದಿಷ್ಟು ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ. ಆನೆ ಕೂಡ ಒಂದು ರೀತಿ ಗಲಿಬಿಲಿ ಆಗ್ಬಿಟ್ಟಿದೆ. ಅದು ಎಲ್ಲಿ ಹೋಗ್ಬೇಕನ್ನೋದೇ ಗೊತ್ತಾಗ್ತಿಲ್ಲ ಅದಕ್ಕೆ. ಕಾಡಿನಲ್ಲಿದ್ದಪ್ಪ ನಾನು ವಿರಾಜಮಾನವಾಗಿ ಇಲ್ಲೆಲ್ಲೋ ನಾನು ಕೂಡ ಹಾಕಿದ್ದಾರೆ ಅನ್ನುವಂಥ ಫೀಲ್ ಆಗ್ತಿದೆ ಅದಕ್ಕೆ. ಖಂಡಿತ ಆ ಕಡೆ ಹೋದರೂ ಗೇಟು, ಈ ಕಡೆ ಹೋದರೆ ನೀರು, ಆ ಕಡೆ ಈ ಕಡೆ ಕೆನಾಲು, ಕಲ್ಲು ಬಂಡೆಗಳು, ನೀರು, ಎಲ್ಲಿಗೆ ತಂದು ಹಾಕಿದ್ರು ಅಂತ ಹೇಳಿ ಆಮೇಲೆ ಜನ ಮೇಲೆಲ್ಲ ಅಧಿಕಾರಿಗಳು ಸಿಬ್ಬಂದಿಗಳೆಲ್ಲ ಬಂದಿದ್ದಾರೆ. ಕಕ್ಕಾಬಿಕ್ಕಿಯಾಗಿ ಓಡಾಡ್ತಾ ಇದೆ ಅದು. ಹಾಗಾಗಿನೇ ಆ ಕಾಡಾನೆಯನ್ನ ಬಹಳ ಸುರಕ್ಷಿತವಾಗಿ ಮೇಲಕ್ಕೆತ್ತುವಂತಹ ಕಾರ್ಯಾಚರಣೆ ನಡೀತಾ ಇದೆ. ಹೈಡ್ರಾಲಿಕ್ ಕ್ರೇನ್ ಅನ್ನ ತಂದಿದ್ದಾರೆ. ಯಾಕಂದ್ರೆ ಆ ಮಾರ್ಗ ಇದೆ ಅಲ್ವಾ, ಸುತ್ತಮುತ್ತಲು ಕಾಡಿದೆ, ಬೆಟ್ಟ ಗುಡ್ಡಗಳಿದಾವೆ. ಆ ಮಾರ್ಗಕ್ಕೆ ಕ್ರೇನ್ ತೆಗೆದುಕೊಂಡು ಹೋಗೋದು ಕೂಡ ಒಂದು ದೊಡ್ಡ ಸವಾಲಿನ ಕೆಲಸ ಕೂಡ ಹೌದು. ಬಟ್ ಅಲ್ಲಿ ವಿದ್ಯುತ್ ಉತ್ಪಾದನಾ ಕೇಂದ್ರ ಕೂಡ ಇರೋದ್ರಿಂದಾಗಿ ಕೆಲವು ದಾರಿಗಳಿದ್ವು, ಆ ಮೂಲಕವಾಗಿ ತೆಗೆದುಕೊಂಡು ಹೋಗಿದ್ದಾರೆ. ಮೂರು ದಿನಗಳಿಂದ ಆನೆ ಅಲ್ಲೇ ಬಿದ್ದು ಒದ್ದಾಡ್ತಾ ಇದೆ, ಗೀಳಿಡ್ತಾ ಇತ್ತು, ಅದಕ್ಕೆ ಸುಸ್ತಾಗಿತ್ತು ಆಲ್ರೆಡಿ. ಆಹಾರ ಕೂಡ ಇಲ್ಲ, ಬರೀ ನೀರನ್ನೇ ಕುಡಿತಾ ಇದೆ ಅದು. ಕಬ್ಬು ಮತ್ತು ಬೇರೆ ಬೇರೆ ಆಹಾರಗಳನ್ನು ಅರಣ್ಯ ಇಲಾಖೆಯವರು ನೀಡಿದ್ದಾರೆ. ಯಾಕಂದರೆ ಈ ಈ ಥರ ಆಗಿ ಎಷ್ಟೋ ಕಾಡು ಪ್ರಾಣಿಗಳು ಬಲಿಯಾಗಿದ್ದನ್ನು ನಾವು ನೋಡಿದ್ದೀವಿ. ನದಿಗಳು ನದಿಯಲ್ಲಿ ನದಿಯಲ್ಲಿ ಬಿದ್ದು ಸತ್ ಸತ್ತೋಗಿರೋದು, ಕೆನಾಲಲ್ಲಿ ಬಿದ್ದು ಸಾವನ್ನಪ್ಪಿರುವಂಥ ಉದಾಹರಣೆಗಳು, ಮತ್ತು ಅಲ್ಲಿ ಕೆಲವು ಜಮೀನಿಗೆ ಎಂಟ್ರಿ ಕೊಟ್ಟಂಥ ಸಂದರ್ಭದಲ್ಲಿ ಶಾಕ್ ಹೊಡೆದು ಸತ್ತೋಗಿರುವಂಥ ಉದಾಹರಣೆಗಳು, ಟ್ರೈನ್ ಆಕ್ಸಿಡೆಂಟ್ಗಳು, ಹಾಗೆ ಇರುವಂತಹ ಆನೆಗಳನ್ನು ಉಳಿಸ್ಕೊಳ್ಳುವಂಥ ಒಂದು ಕೆಲಸ ನಮ್ಮಲ್ಲಿ ಖಂಡಿತವಾಗ್ಲೂ ಆಗ್ತಾ ಇದೆ. ಅತಿ ಹೆಚ್ಚಿನ ಆನೆಗಳಿರೋದು ನಮ್ಮಲ್ಲಿ, ಆನೆಗಳ ಸಂತತಿ ಕೂಡ ಹೆಚ್ಚಾಗ್ತಾನೆ ಇದೆ. ಶಿವನ ಸಮುದ್ರದ ಕಾವೇರಿ ನಾಲೆ ಇದೆ ಅಲ್ವಾ, ಅಲ್ಲಿ ಆಗಿರುವಂತಹ ಅವಘಡ ಇದು. ಆರಂಭದಲ್ಲಿ ಯಾರ ಗಮನಕ್ಕೂ ಕೂಡ ಆನೆ ಅಲ್ಲಿ ಕೆಳಗಡೆ ಇದೆ ಅಂಥೇಳಿ ಗಮನಕ್ಕೆ ಬಂದಿರಲಿಲ್ಲ. ಅದಾದ್ಮೇಲೆ ಸೌಂಡ್ ಬರುತ್ತೆ, ಆನೆ ಗೀಳಿಡುತ್ತೆ. ಅದಕ್ಕೆ ಹಸಿವಾದಾಗ ಅಥವಾ ಅದು ಒಂಟಿ ಆದಾಗ ಮತ್ತು ಗಲಿಬಿಲಿಗೊಂಡಾಗ ಗೀಳಿಡುತ್ತದೆ ಜೋರಾಗಿ. ಅಲ್ಲಿ ಈ ವಿದ್ಯುತ್ ಉತ್ಪಾದನಾ ಘಟಕದ ಸಿಬ್ಬಂದಿ ಈ ಕಡೆ ಕಣ್ಣಾಡ್ಸಿದ್ದಾರೆ ಹಾಗೆ ನಾಲೆ ಕಡೆ. ಆಮೇಲೆ ಅಲ್ಲಿ ಗೇಟು ಓಪನ್ ಮಾಡೋದು, ಗೇಟ್ ತೆಗೆಯೋದು ಎಲ್ಲ ಕೆಲಸಗಳು ನಡೀತಾ ಇತ್ತು. ಗಮನಕ್ಕೆ ಬಂದಿದೆ, ಮತ್ತೆ ಅಧಿಕಾರಿಗಳಿಗೆ ಮುಟ್ಟಿಸಿದ್ದಾರೆ ವಿಚಾರವನ್ನು. ಹಾಗೆ ಮದ್ದು ನೀಡುವಂತಹ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಡಿ ಸಿ ಎಫ್ ರಘು ಅವರ ನೇತೃತ್ವದಲ್ಲಿ ಈಗ ಕಾರ್ಯಾಚರಣೆ ಆಗ್ತಾ ಇದೆ. ಸ್ವಲ್ಪ ಹೊತ್ತಿನಲ್ಲೇ ಆನೆ ಮೇಲಕ್ಕೆ ಬರುತ್ತೆ. ಯಾಕಂದ್ರೆ ಅಷ್ಟು ಸುಲಭದ ಕಾರ್ಯಾಚರಣೆ ಅಲ್ಲ. ಹುಲಿನೋ ಚಿರತೆನೋ ಅಥವಾ ಬೇರೆ ಪ್ರಾಣಿ ಆದರೆ ಸೈಜ್ ಕಡಿಮೆ ಇದ್ದರೆ ಈಸಿಯಾಗಿ ಮೇಲಕ್ಕೆ ಎತ್ತಬಹುದು ಅರವಳಿಕೆ ಮದ್ದನ್ನು ಕೊಟ್ಟು. ಆದರೆ ಆನೆ ಸಾವಿರಾರು ಕೆ ಜಿ ಇರುತ್ತೆ, ಸಾವಿರಾರು ಟನ್ ಇರುತ್ತೆ. ಹಾಗಾಗಿ ಅದು ವ್ಯವಸ್ಥಿತವಾಗಿ ಪ್ಲ್ಯಾನನ್ನು ಮಾಡಿಕೊಂಡು ಅದನ್ನು ಮೇಲಕ್ಕೆ ತರ್ ತರೋಕೆ ಎಲ್ಲ ರೀತಿಯಾದಂಥ ಪ್ಲಾನನ್ನು ಕೂಡ ಮಾಡಿದ್ದಾರೆ. ಆಮೇಲೆ ಹಗ್ಗ ಕಟ್ಟಬೇಕಾಗತ್ತೆ ಆನೆಯ ಕಾಲುಗಳಿಗೆ ಮತ್ತು ಆ ದೇಹದ ಕಂಪ್ಲೀಟ್ ಭಾಗ ಏನಿದೆ ಅದನ್ನು ಸುತ್ತೂರೊಂದು ಬಿಗಿಯಾದಂಥ ಒಂದು ಹಗ್ಗವನ್ನು ಕಟ್ಟಿ, ಜೊತೆಗೆ ಕ್ರೇನ್ ಅದು ಸ್ಥಳಾವಕಾಶವನ್ನು ಕೂಡ ಹೆಚ್ಚಿಗೆ ಮಾಡ್ಕೋಬೇಕಾಗತ್ತೆ. ಸಿಬ್ಬಂದಿಗಳು ಕೂಡ ಅಲ್ಲಿ ಕೆಳಗಡೆ ಒಂದು ಎಂಟರಿಂದ ಹತ್ತು ಜನ ಹೋಗಬೇಕಾಗತ್ತೆ.
ಅದನ್ನು ಬಹಳ ಸೇಫ್ ಆಗಿ ಮೇಲಕ್ಕೆ ಕರೆತರುವಂಥ ಕೆಲಸ ಆಗಬೇಕು. ಅರವಳಿಕೆ ಮದ್ದು ನೀಡಿದ ಕ್ಷಣ ಸಹಜವಾಗಿ ಪ್ರಜ್ಞೆ ತಪ್ಪುತ್ತೆ, ಬಟ್ ಆನೆ ಸ್ವಲ್ಪ ಲೇಟ್ ಆಗುತ್ತೆ, ವಿಳಂಬ ಆಗುತ್ತೆ. ಈಗ ಒಂದು ಅರವಳಿಕೆ ಕೊಟ್ಟಿದ್ದಾರೆ, ಇನ್ನೊಂದು ಕೊಡ್ಬೇಕಂತ ಅಂತಿದ್ರು. ಬಟ್ ಈಗ ನೋಡಬೇಕು, ಅಲ್ಲಿಗೆ ಪ್ರಜ್ಞೆ ತಪ್ಪಿತು ಅಂತ ಹೇಳಿದ್ರೆ ಆಟೋಮೆಟಿಕ್ಲಿ ಕಾರ್ಯಾಚರಣೆಯನ್ನು ಮಾಡ್ತಾರೆ. ಈಗ ಪ್ರಜ್ಞೆ ತಪ್ಪಿಸದೆ ಆನೆಯನ್ನು ಮೇಲೆ ಕೆತ್ತೋದು ಖಂಡಿತ ಸಾಧ್ಯನೇ ಆಗೋದಿಲ್ಲ. ಅದರ ಜೊತೆಗೆ ಅಲ್ಲಿ ಕೆಳಗಡೆ ಇಳಿಯೋಕ್ಕೂ ಕೂಡ ಆಗೋದಿಲ್ಲ, ಯಾಕಂದರೆ ಏನಾದರೂ ಅನಾಹುತ ಮಾಡಿಬಿಡುತ್ತೆ. ಮೊದಲೇ ಕೋಪಗೊಂಡ್ಬಿಟ್ಟಿದೆ ಈಗ ಆನೆ ಅದು, ಜೊತೆಗೆ ಕೋರೆಗಳು ಕೂಡ ಇದ್ದಾವೆ, ಏನು ಬೇಕಾದರೂ ಮಾಡ್ಬೋದು, ದಾಳಿಯನ್ನು ಮಾಡುವಂಥ ಚಾನ್ಸಸ್ಗಳ ಕೂಡ ಇರುತ್ತೆ. ಹಾಗಾಗಿ ಮೊದಲು ಅದನ್ನು ಪ್ರಜ್ಞೆ ತಪ್ಪಿಸಿ ಅದಾದ ಮೇಲೆ ಕ್ರೇನ್ನ ಮೂಲಕ ಅದನ್ನು ಮೇಲಕ್ಕೆತ್ತುವಂಥ ಕೆಲಸ ಆಗುತ್ತೆ. ಮತ್ತು ಅಲ್ಲಿ ಪ್ರದೇಶ ಏನಿದೆ, ಕಡಿದಾದಂಥ ಒಂದು ಪ್ರದೇಶ ಕೂಡ ಆ ಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ. ಜೊತೆಗೆ ಆ ಆನೆ ಹೇಗೆ ಬಿದ್ದಿರಬಹುದು, ಗಾಯಗೆ ಏನಾದರೂ ಆಗಿದೆಯಾ ಆನೆಗೆ, ಅದನ್ನು ಕೂಡ ನೋಡಬೇಕೀಗ. ಸ್ಥಳಕ್ಕೆ ವೈದ್ಯರು ಆಗಮಿಸಿದ್ದಾರೆ, ಅರಣ್ಯ ಇಲಾಖೆಯಿಂದಲೂ ಕೂಡ ಬಂದಿದ್ದಾರೆ. ಗಾಯಗಳಾಗಿದೆಯೋ ಅಥವಾ, ಯಾಕಂದರೆ ಅಲ್ಲಿ ಕಲ್ಲು ಬಂಡೆಗಳು ಸಿಕ್ಕಾಪಟ್ಟೆ ಇದ್ದಾವೆ, ಕಲ್ಲು ಬಂಡೆಗಳನ್ನು ಕೊರದನೆ ಅಲ್ಲಿ ನಾಲೆಯನ್ನು ಮಾಡಿದ್ದಾರೆ. ಅಲ್ಲಿ ಗೇಟು.